ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯ.
ಕಮೆಂಟ್ ಮಾಡೋದು ಮರೆಯದಿರಿ. ಮುಂಜಾನೆ ಸಾಕ್ಷಿ ಎದ್ದಾಗ ಶೌರ್ಯ ಅವಳ ಮುಂದೆ ಅವಳ ಫ್ಯಾಮಿಲಿ ಫೋಟೋ ಇಟ್ಟು, ಏನಿದು ಸಾಕ್ಷಿ ಕೇಳಿದ. ಓ ಅದಾ, ಅಮ್ಮ ಸತ್ತಿದ್ದಾರೆ ಅಲ್ವಾ, ಅದಕ್ಕೆ ಅವ್ರ ಫೋಟೋಗೆ ಹಾರ ಹಾಕಿದ್ದೀನಿ, ಅದೇ ಇದು ಎಂದಾಗ, ಅರ್ಥ ಆಗ್ತಿಲ್ಲ, ನಿಮ್ಮಪ್ಪ ಕೂಡ ಸತ್ತಿದ್ದಾರೆ ಎನ್ನುತ್ತಾನೆ ಶೌರ್ಯ. ಏನು ಅರ್ಥ ಆಗಬೇಕು ಅದರಲ್ಲಿ ಎಂದವಳ ನೋಡಿ, ನಿಮ್ಮಪ್ಪ ಅಮ್ಮ ಇಬ್ಬರು ಸತ್ತಿರುವಾಗ ಯಾಕೆ ಇಬ್ಬರಿಗೂ ಹಾರ ಹಾಕಿಲ್ಲ, ಯಾಕೆ ಇಬ್ಬರು ಫೋಟೋ ಇಟ್ಟಿಲ್ಲ, ಆಫೀಸಲ್ಲಿ ನಿಮ್ಮಮ್ಮನ ಫೋಟೋ ಮಾತ್ರ ಯಾಕೆ ಇಟ್ಟು ಹಾರ ಹಾಕಿದ್ಯಾ ಒತ್ತಿ ಕೇಳಿದ. ರಾತ್ರಿ ಪೂರ್ತಿ ಅವಳ ಫ್ಯಾಮಿಲಿ ಬಗ್ಗೆ, ಫ್ರೆಂಡ್ ಸರ್ಕಲ್ ಬಗ್ಗೆ ತನಿಖೆ ಮಾಡಿ ಮುಗಿಸಿದ್ನಲ್ವಾ, ಅದಕ್ಕೆ. ಯಾರು ಹೇಳಿದ್ದು ಅಪ್ಪ ಸತ್ತಿದ್ದಾರೆ ಅಂತ, ಅವ್ರು ಬದುಕಿದ್ದಾರೆ ಎಂದಳು. ಅವನು ಏನು ಬಟ್ ಆಕ್ಸಿಡೆಂಟ್ ಆದಾಗ ಸತ್ರು ಅಂದೆ ತಾನೆ ಎನ್ನಲು, ಅಯ್ಯೋ ಇದು ನಿನಗೆ ಗೊತ್ತಿಲ್ಲ ಅಲ್ವಾ, ಡ್ಯಾಡಿ ಮತ್ತು ಚಿಕ್ಕಪ್ಪ ಇಬ್ಬರು ಒಂದೇ ರೀತಿ ಇದ್ದರು. I mean ಅವರು ಅವಳಿ ಜವಳಿ, ಇಬ್ಬರಲ್ಲಿ ಯಾರು ದೊಡ್ಡೋರು ಯಾರು ಚಿಕ್ಕೋರು ಗೊತ್ತಿಲ್ಲ ನನಗೆ. ಅವರು ಇವರಿಗೆ ಅಣ್ಣ ಅನ್ನೋರು, ಇವರು ಅವ್ರಿಗೆ ಅಣ್ಣ ಅನ್ನೋರು. ಡ್ಯಾಡಿ ಫೋಟೋಗೆ ಹಾರ ಹಾಕಿದ್ರೆ ಬದುಕಿರೋ ಚಿಕ್ಕಪ್ಪನಿಗೂ ಹಾಕಿದ ಹಾಗೆ ಆಗತ್ತೆ ಅಲ್ವಾ ಶೌರ್ಯ ಎಂದು ಹೊಸ ಬಾಂಬ್ ಹಾಕಿದ್ಲು. ವಾಟ್ ಎಂದು ಅಚ್ಚರಿಯಾದ ಶೌರ್ಯ, ಹೌದು ಇಬ್ಬರು ಡಿಟ್ಟೋ ಡಿಟ್ಟೋ ಇದ್ರು. ಒಂದು ಭೇದ ಅಂತ ಇದ್ದಿದ್ದು ಅಂದರೆ ಅಪ್ಪನಿಗೆ ಎಡಗೈನಲ್ಲಿ 6 ಬೆರಳಿತ್ತು, ಚಿಕ್ಕಪ್ಪನಿಗೆ 5 ಎಂದವಳ ನೋಡಿ, are you serious, ಈ ವಿಚಾರ ಗೊತ್ತೇ ಇರಲಿಲ್ಲ ಎನ್ನಲು, ಹೌದು ಈಗಲೂ ಎಷ್ಟೋ ಜನಕ್ಕೆ ಅಪ್ಪ ಸತ್ತಿರೋದು ಗೊತ್ತೇ ಇಲ್ಲ, ಅವ್ರು ಸತ್ರು ಅಂತ ಹೇಳ್ಕೊಳ್ಳೋಕೆ ನನಗೂ ಇಷ್ಟ ಆಗಲ್ಲ ಎಂತಾಳೆ ಸಾಕ್ಷಿ. ಹಾಗೆ ಅಪ್ಪ ಉದಯ್ ಕರೆ ನೋಡಿ, ಶೌರ್ಯ ಡ್ಯಾಡಿ ಬರ್ತಿದ್ದಾರಂತೆ, ಅವ್ರು ಬಂದರೆ ಈ ಕನ್ನಿಕಾ ಮತ್ತು ಅಭಿ ಕತೆ ಹೇಳಿ ಟೆನ್ಷನ್ ಕೊಡಬೇಡ, ಏನಿದ್ರೂ ನಾವಿಬ್ಬರೇ ಬಗೆಹರಿಸ್ಕೊಳ್ಳೋಣ ಎಂದವಳ ನೋಡಿ, ಅವ್ರು ಯಾಕೆ ಬರ್ತಿದ್ದಾರೆ ಸ್ವಲ್ಪ ಹುಸಿ ಮುನಿಸಲ್ಲೇ ಕೇಳಿದ. ಅಯ್ಯೋ ಇಷ್ಟೊಂದು ಕೋಪ ಯಾಕೆ ಮಿಸ್ಟರ್ CBI, ಮಗಳನ್ನ ನೋಡಿ ವಾರ ಆಗ್ತಾ ಬಂತು ಅದಕ್ಕೆ ಎಂದಳು ಅವನ ಮುಂದೆಳೆಯಲ್ಲಿ ಕೈ ಹಾಕಿ. ನೀನು ಕೋಪ ಮಾಡ್ಕೋಬೇಡ ಶೌರ್ಯ, ಬೇಗ ವಯಸ್ಸಾಗುತ್ತೆ, ನನ್ನ CBI ಶಂಕರ್ಗೆ ವಯಸ್ಸಾಗೋದು ನನಗಿಷ್ಟಾನೇ ಇಲ್ಲ ಎಂದು ನಗಿಸಲು ಆತ ನಕ್ಕಾಗ, ಅಬ್ಬಾ ಅದೆಷ್ಟು ಚೆನ್ನಾಗಿ ಕಾಣಿಸ್ತೆ ಶೌರ್ಯ, ಈ ಟೆನ್ಷನ್ ಎಲ್ಲ ಇಲ್ಲ ಅಂದಿದ್ರೆ ಹನಿಮೂನ್ ಮಾಡ್ಕೋಬೋದಿತ್ತು, ಈಗಲೂ ನಾನು ರೆಡಿ, ನೀನು ರೆಡಿನಾ ಎಂದಾಗ, ಅಮ್ಮ ಜಗದಂಬೆ ಹೋಗಿ ನಿಮ್ಮ ಡ್ಯಾಡಿ ಬರ್ತಾರೇನು, I really don't know ನೀನು ಇಷ್ಟು ಜಾವಿಯಲ್ಲಾಗಿ ಈ ಟೈಮಲ್ಲೂ ಹೇಗಿದ್ಯಾ ಅಂತ ಎಂದು ಕಳುಹಿಸಿದ. ಹಾಗೆ ಅವಳ ಮಾತು ಕೇಳಿದ ಶೌರ್ಯನಿಗೆ ಈಗ ಉದಯ್ ಮೇಲೂ ಅನುಮಾನ ಬಂದಿತ್ತು. ತಕ್ಷಣ ಅವರ ಕಂಪ್ಲೀಟ್ ಡೀಟೇಲ್ಸ್ ಬೇಕೆಂದು ತನ್ನ ಟೀಮ್ಗೆ ತಿಳಿಸಿದ್ದ. ಅವರು ಕೆಲಸ ಶುರು ಮಾಡಿದ್ರು. CBI ಕೆಲಸಕ್ಕೆ ಮರಳಿದ್ದ. ಅವನಿಗೆ ಸಾಕ್ಷಿ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್, ಅವಳ ಸಾವನ್ನ ನೋಡುತ್ತಿದೆ ಎನಿಸಿತ್ತೋ ಏನೋ, ಅವಳ ಕಂಪ್ಲೀಟ್ ಡೀಟೇಲ್ಸ್ ಕಲೆ ಹಾಕೋಕೆ ಯೋಚಿಸಿದ್ದ. ಉದಯ್ ತಮ್ಮ ಮಗಳಿಗಾಗಿ ಮನೆಗೆ ಬಂದಾಗ ಶೌರ್ಯನ ಮುಖದಲ್ಲಿ ಮಂದಹಾಸ ಕಾಣಿಸ್ತಿಲ್ಲ. ಉದಯ್ ಬಂದದ್ದು ಸಾಕ್ಷಿ ಮುಖದಲ್ಲಿ ಖುಷಿ ತರಿಸಿತ್ತು. ಡ್ಯಾಡಿ ಎಂದು ಅಪ್ಪಿದಳು. ಅವರು ಆತ್ಮೀಯತೆಯಿಂದ, ಏನ್ ಪುಟ್ಟ, ಆರಾಮಾಗಿದ್ಯಾ? ಏನು ತೊಂದರೆ ಇಲ್ಲ ತಾನೆ ಕೇಳುತ್ತಾ ತಲೆ ಸವರಲು, ಸಿಬಿ ಎಂದವಳು ಮಾತು ನುಂಗಿ, ಲೈಫ್ ಟೈಮ್ ಸೆಕ್ಯೂರಿಟಿ ಕೊಡೋ ಗಂಡ ಇರುವಾಗ ಭಯ ಯಾಕೆ ಡ್ಯಾಡಿ ಎಂದು ಶೌರ್ಯನ ಕಡೆ ನೋಡಿ ಕಣ್ಣೊಡೆದಳು. ಆತನಿಗೆ ಅವಳ ಸ್ವಭಾವ ನೋಡಿ ನಗಬೇಕೋ ಇಲ್ಲ ಅವಳಿಗೆ ಅಷ್ಟು ತೊಂದರೆ ಇದ್ರೂ ಖುಷಿಯಾಗಿರೋದು ನೋಡಿ ಬೆರಗಾಗಬೇಕೋ ತಿಳಿತಿಲ್ಲ. ಶೌರ್ಯ, ಮಗಳು ಹೆಚ್ಚು ತೊಂದರೆ ಕೊಡ್ತಿಲ್ಲ ತಾನೆ? ಅವಳನ್ನು ನೋಡದೆ ಇರೋಕೆ ಆಗಲಿಲ್ಲ, ಅದಕ್ಕೆ ಬಂದೆ. ಆ ಕಿಲ್ಲರ್ ಕಾಟ ಏನಿಲ್ಲ ತಾನೆ? ಅವನೀಗ ಇಲ್ಲೂ ತೊಂದರೆ ಮಾಡ್ತಿಲ್ಲ ತಾನೆ? ಹೀಗೆ ಕೇಳುವಾಗ ಇಲ್ಲ ಸರ್ ಎಂದ. ಅವನ ಮಾತಿಗೆ ನಕ್ಕವರು, ಏನಪ್ಪ ನೀನು ಸರ್ ಅಂತಿದ್ಯಾ? ನಾನು ನಿನ್ನ ಮಾವ ಅಲ್ವಾ? ಹೆಣ್ಣು ಕೊಟ್ಟಿರೋ ಮಾವ, ಮಾವ ಅಂತ ಕರಿ ಎಂದಾಗ, ಪಾಪ ಸೂಪರ್ ಸ್ಮಾರ್ಟ್ ತಲೆಯಲ್ಲಿ ಜೇಡಿ ಮಣ್ಣಿರೋದ್ರಿಂದ ಈ ಮಾವ ಭಾವ ಎಲ್ಲವೂ ಮರ್ತೋಗಿರುತ್ತೆ ಡ್ಯಾಡಿ, ಅವ್ರಿಗೆ ನಾವು ನೆನಪಿಸ್ಬೇಕು ಎಂದು ಗೇಲಿ ಮಾಡಿದಳು ಸಾಕ್ಷಿ. ಮಾವ, ನೀವು ಹೋಗಿ ರೆಸ್ಟ್ ಮಾಡಿ ಎನ್ನಲು, ಆಯಿತು ಶೌರ್ಯ ಎಂದವರು ಮೇಲೆ ಹೋದರು ರೂಮಿನತ್ತ. ಅವರ ಹಿಂದೆಯೇ ಹೋಗುತ್ತಿದ್ದ ಮಡದಿಯ ಕೈ ಹಿಡಿದು ತನ್ನತ್ತ ಸೆಳೆದುಕೊಂಡವ, ನನ್ನ ತಲೆಯಲ್ಲಿ ಜೇಡಿ ಮಣ್ಣಿದ್ಯಾ ಎನ್ನುತ್ತಾ ಉಬ್ಬೇರಿಸಲು, ಮತ್ತೆ ಇನ್ನೇನಿದೆ ಎಂದು ಕೈ ಬಿಡಿಸಿಕೊಳ್ಳೋ ಪ್ರಯತ್ನ ಮಾಡ್ತಿದ್ದವಳ ಕೈಗೆ ಮುತ್ತಿಟ್ಟವ, ತಲೆ ತುಂಬ CEO ಇದ್ದಾರೆ, ಯಾಕೆ ಡೌಟೇನು ಎನ್ನುತ್ತಾ ದಿಟ್ಟಿಸಿದಾಗ ಅವನ ಮಾತಿಗೆ ತುಟಿ ಅರಳಿಸಿ ನಕ್ಕವಳು, ಅದೆಷ್ಟು ಮುದ್ದಾಗಿ ಕಾಣ್ತಾಳೆ ನಮ್ಮ ಹುಡುಗಿ. ಶೌರ್ಯನಿಗೆ ಕೇಸ್ ಕತೆ ಮರೆತು ಕೊಂಚ ಮುದ್ದು ಮಾಡೋ ಮನಸ್ಸಾಗಿತ್ತೋ ಏನೋ, ಮೆತ್ತಗೆ ಕೆನ್ನೆ ಮೇಲೆ ತುಟಿಯೂರಿದ್ದ. ಹಾಗೆ ನಾಚಿ ನಿಂತವಳ ನೋಡಿ ಇನ್ನಷ್ಟು ಕೆನ್ನೆ ಕೆಂಪಾಗಿಸಲು ಅವಳ ಕೆಂಪು ತುಟಿ ಬಳಿಯೂ ಬಾಗಿದ. ಆದರೆ ಅಷ್ಟು ಸುಲಭವಾಗಿ ಅದರಕ್ಕೆ ಮುತ್ತಿಡಲು ಬಿಡದ ಹುಡುಗಿ, ಬನ್ನಿ ರೋಹಿತ್ ಎಂದಳಷ್ಟೇ. ಸಾಕ್ಷಿ, ನೀನೆಲ್ಲಿಗೂ ಹೋಗ್ಬೇಡ, ಎಲ್ಲೇ ಹೋಗೋದಿದ್ರು ನಂಗೆ ಹೇಳಿ ಹೋಗು ಎಂದು ದೂರ ನಿಂತು ಹಿಂದೆ ನೋಡಿದ ಶೌರ್ಯ ರೋಹಿತ್ ಬಂದಾನೆಂದು. ಆದರೆ ಅಲ್ಲಿ ರೋಹಿತ್ ಇರಲಿಲ್ಲ. You pool CEO ಎಂದು ಅವಳತ್ತ ನೋಡಲು ಸ್ವಲ್ಪ ದೂರ ನಿಂತು ಓಡಿದ ಸಾಕ್ಷಿ, ಕೆಲಸ ನೋಡು ಮಾರಾಯ ಎಂದು ರೇಗಿಸಿದಳು. I hate you CEO ಎಂದ. I love you super smart ಎಂದು ಹೋದಳು. ನಗುತ್ತಾ ತನ್ನ ಕೆಲಸಕ್ಕೆ ಮರಳಿದ. ಕೆಳಗಡೆ ಸಿಸ್ಟಮ್ ಮುಂದೆ ಕೂತು ಕೆಲಸ ಮಾಡ್ತಾ ಇದ್ದವನಿಗೆ ಸಾಕ್ಷಿ ತಂದೆ ತಾಯಿ ಸತ್ತ ಫೋಟೋ ಸಿಗುತ್ತೆ. ಅದನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾನೆ ಶೌರ್ಯ. ಅಪ್ಪ ಅಮ್ಮ ಇಬ್ಬರ ಮುಖ ಜಜ್ಜಿ ಹೋದ ರೀತಿ ಇತ್ತು. ಅವ್ರ ಮೈ ಮೇಲೆ ಹಾಕಿದ್ದ ವಸ್ತುಗಳನ್ನು ನೋಡಿ DNA testing ಮಾಡಿ ಬಾಡಿ ಅವರದ್ದೇ ಅಂತ ತೀರ್ಮಾನಿಸಲಾಗಿತ್ತು. ಎಲ್ಲವನ್ನ ಪರಿಶೀಲಿಸುತ್ತಾನೆ ಶೌರ್ಯ. ಶೌರ್ಯ, ಸಾಕ್ಷಿ ಚಿಕ್ಕಪ್ಪ ಉದಯ್ ಸಾಕ್ಷಿಯ ಅಪ್ಪ ಅಮ್ಮ ದೇವಸ್ಥಾನಕ್ಕೆ ಹೋಗಿ ಬರೋ ಹಿಂದಿನ ದಿನ ಬುಕ್ ಮಾಡಿರೋ ಫ್ಲೈಟ್ ಡೀಟೇಲ್ಸ್ ಅವರೇ ಮೀಡಿಯಾ ಮುಂದೆ ಹೇಳ್ಕೊಂಡಿದ್ರು, ತಾನು ಹೈದರಾಬಾದಲ್ಲಿದ್ದೆ ಎಂದು ಎನ್ನುತ್ತಾ ಡೀಟೇಲ್ಸ್ ತೋರಿಸಿದ. ಟಿಕೆಟ್ ಬುಕ್ಕಿಂಗ್ ಆಗಿತ್ತು ಅದು ಸಾಕ್ಷಿ ತಂದೆ ತಾಯಿ ನಾಳೆ ಸಾಯುತ್ತಾರೆನ್ನುವ ಹಿಂದಿನ ರಾತ್ರಿ ಸಂಜೆ 7:30ಕ್ಕೆ. ಇದು ಅವರ ರಿಟರ್ನ್ ಬಸ್ ಟಿಕೆಟ್. ಅವರಿಗೆ ತಕ್ಷಣಕ್ಕೆ ಯಾವುದೋ ಫ್ಲೈಟ್ ಸಿಗಲಿಲ್ಲ ಅಂತ ಬಸ್ಸಲ್ಲಿ ಬಂದಿದ್ದಾರೆ ಎನ್ನುತ್ತಾ ಅದರ ಡೀಟೇಲ್ಸ್ ತೋರಿಸಿದ. ಮಾರನೇ ದಿನ ಸಂಜೆ 5 ಗಂಟೆಗೆ ಟಿಕೆಟ್ ಅದು. ಸಾಕ್ಷಿ ಅಪ್ಪ ಅಮ್ಮ ಸತ್ತ ಸುದ್ದಿ ಹರಡಿದ್ದು ಮಧ್ಯಾಹ್ನ 1 ಗಂಟೆಗೆ ಎಂದು ಅದನ್ನು ಸಹ ಟಿವಿಗಳಲ್ಲಿ.
ಪ್ರಸಾರ ಮಾಡಿದ ಮಾಹಿತಿ ತೋರಿಸಿದ. ಸುದ್ದಿ ತಿಳಿದಿದ್ದು ಸುಮಾರು 1 ಗಂಟೆಗೆ ಅಂದಮೇಲೆ ಸಾಕ್ಷಿ ಚಿಕ್ಕಪ್ಪ ಯಾಕೆ 5 ಗಂಟೆ ಬಸ್ಗೆ ಬರ್ತಾರೆ? ಬಸ್ ಸ್ಟೇಷನ್ಗೆ ಕಾಲ್ ಮಾಡಿ ಕೇಳಿ ಹೈದರಾಬಾದ್ನಲ್ಲಿ ಬ್ಯಾಂಗ್ಳೂರ್ ತಲುಪೋಕೆ ಯಾವ ನೇರ ಬಸ್ 1 ಗಂಟೆಯಿಂದ 5 ಗಂಟೆವರೆಗೂ ಇಲ್ವಾ ಅಂತ ಎಂದ ಶೌರ್ಯನ ಮಾತಿಗೆ ಹ್ಞೂ ಎಂದು ಕೇಳಿ ಬಂದ ರೋಹಿತ್, ಶೌರ್ಯ ಬೇಕಾದಷ್ಟು ಬಸ್ ಇದೆಯಂತೆ ಎಂದನು. ಅಂದರೆ ಚಿಕ್ಕಪ್ಪ ಸುಳ್ಳು ಹೇಳಿದ್ರ? ಇಲ್ಲ ಅಣ್ಣ ಅತ್ತಿಗೆ ಸತ್ತಿದ್ರು it's okay ಅಂತ ನೆಗ್ಲೆಕ್ಟ್ ಮಾಡಿದ್ದ ಎಂದು ಅನುಮಾನಿಸುವ ಶೌರ್ಯ, ಈ ಚಿಕ್ಕಪ್ಪ ಯಾಕೆ ಯಾರನ್ನೂ ಮದುವೆ ಆಗಿಲ್ಲ ಎಂದು ಅನುಮಾನಪಟ್ಟು ಸಾಕ್ಷಿ ಸಾಕ್ಷಿ ಎಂದು ಕರೆದ. ಆಕೆ ಹೊರಬರಲಿಲ್ಲ. ರೋಹಿತ್, ನಾನು ಹೋಗಿ ಮಾತಾಡ್ಸಿ ಬರ್ತೀನಿ, ನೀವು ಚೆಕ್ ಮಾಡಿ ಎಂದು ರೂಮಿನತ್ತ ಹೋದ. ಅಪ್ಪನ ಜೊತೆಗೆ ಮಾತಾಡಿಕೊಂಡು ಕೂತಿದ್ದ ಸಾಕ್ಷಿ ಅವನತ್ತ ನೋಡಿ, ಏನಾಯಿತು ಶೌರ್ಯ ಎಂದು ಕೇಳಲು, ಮಾವ ಸಾಕ್ಷಿ ಜೊತೆ ಮಾತಾಡಬೇಕಿತ್ತು, 2 minutes ಕಳಿಸ್ಕೊಡಿ ಎಂದಾಗ ಆಯಿತು ಎಂದು ಕಳುಹಿಸಿದರು. ಹೊರಗಡೆ ಬಂದವಳು, ಏನು ಶೌರ್ಯ ಎಂದು ಕೇಳಿದಾಗ, ನಿಮ್ಮ ಚಿಕ್ಕಪ್ಪ ಯಾಕೆ ಯಾರನ್ನೂ ಮದುವೆ ಆಗಿಲ್ಲ ಎಂದು ಕೇಳಿದ. ಅಪ್ಪ ಮಮ್ಮಿ ಸತ್ತ ಮೇಲೆ ಅವರಿಗೆ ಮದುವೆ ಮೇಲೆ ವ್ಯಾಮೋಹ ಹೊಟ್ಟೋಯ್ತು. ಹಾಗೆಯೇ ಅಪ್ಪ ಮಮ್ಮಿ ತೀರೋದ್ರು. ಆಮೇಲೆ ಅವ್ರಿಗೆ ಕೆಲಸದ ಕಡೆ ಹೆಚ್ಚು ಒತ್ತಡ ಶುರುವಾಯಿತು. ಸ್ವಂತ ಫ್ಯಾಮಿಲಿ ಬೇಕು ಅಂತ ಅವ್ರಿಗೆ ಅನ್ನಿಸ್ಲೇ ಇಲ್ಲ ಎಂದಳು. Are you sure ಎಂದು ಕೇಳಿದ. ಎಸ್ ಶೌರ್ಯ, ಯಾಕೆ ನಿನಗೆ ಅವ್ರ ಮೇಲೆ ಅನುಮಾನನಾ ಎಂದವಳ ನೋಡಿ, ನಿನ್ನ ಗಂಡನಾಗಿ ಅನುಮಾನ ಪಡ್ತಿಲ್ಲ, ಒಬ್ಬ CBI officer ಆಗಿ ಅನುಮಾನ ಪಡ್ತಿದ್ದೀನಿ ಎಂದಾಗ, ಜಸ್ಟ್ ಸ್ಟಾಪ್ this ಶೌರ್ಯ, ಅವರು ನನ್ನನ್ನು ಸ್ವಂತ ಮಗಳಂತೆ ನೋಡ್ಕೊಂಡಿದ್ದಾರೆ, ಏನಿದು ಅನುಮಾನ? ಇಷ್ಟಕ್ಕೂ ಅವ್ರು ಯಾಕೆ ನನ್ನ ಕೊಲ್ತಾರೆ ಎಂದು ಕೇಳಿದವಳ ನೋಡಿ, ಆಸ್ತಿ ಎಂಥವ್ರನ್ನಾದರೂ ಏನಾದರೂ ಮಾಡಿಸುತ್ತೆ, ಎಲ್ಲ ಆಸ್ತಿ ನಿನ್ನ ಹೆಸರಲ್ಲಿದೆ ಅಂದಮೇಲೆ ಅವ್ರು ಯಾಕೆ ನೀನು ಸತ್ತರೆ ಆಸ್ತಿಗೆ ಗಾರ್ಡಿಯನ್ ಪಾಲಾಗುತ್ತೆ ಅಂತ ನಿನ್ನ ಕೊಲೆ ಮಾಡೋಕ್ಕೆ ಟ್ರೈ ಮಾಡಿರಬಾರ್ದು ಎಂದ. ಆ ಕ್ಷಣಕ್ಕೆ ಅವನು ಮಾತಾಡಿದ್ದು ತಪ್ಪಿಲ್ಲ. ಆದರೆ ಚಿಕ್ಕಪ್ಪನಿಂದ ಸಾಕಿ ಸಲಹಿರೋರು ಈ ರೀತಿ ಮಾಡ್ತಾರೆ ಅಂದರೆ ಅವಳಿಗೆ ನಂಬೋಕೆ ಆಗ್ತಿಲ್ಲ. ಸ್ಟಾಪ್ ನಾನ್ಸೆನ್ಸ್, ಈ ಥರ ಅನುಮಾನ ಪಡೋದು ಸರಿಯಲ್ಲ. ಅವರನ್ನು ಸುಮ್ಮನೆ ಅನುಮಾನ ಪಟ್ಟು ಅವ್ರಿಗೆ ತೊಂದರೆ ಕೊಟ್ಟರೆ ಸರಿಗಿರಲ್ಲ. ಆಸ್ತಿ ನನ್ನ ಹೆಸರಲ್ಲಿ ಅವರೇ ಮಾಡಿರೋದು, ಅವ್ರು ಯಾಕೆ ನನ್ನ ಕೊಂದು ಅವ್ರ ಹೆಸರಿಗೆ ಆಸ್ತಿ ಮಾಡ್ಕೋತಾರೆ? Are you mad? ನನಗೆ ಅವರೇ ಎಲ್ಲ. ಸುಮ್ಮನೆ ಓವರ್ ಬ್ರೈನ್ ಬಳಸಬೇಡ. ನಿನ್ನ ಅಪಾಯಿಂಟ್ಮೆಂಟ್ ಮಾಡಿದ್ದು ಅವರೇ ತಾನೇ, ಹುಚ್ಚ ಅವರಿಗೆ? ಸುಮ್ಮನೆ ಸಿಟ್ಟು ಬರಿಸ್ಬೇಡ ಶೌರ್ಯ, ಆಮೇಲೆ ನನಗೆ ಗಂಡನಿಗಿಂತ ಅಪ್ಪ ಹೆಚ್ಚು ಅಂತ ನಿನ್ನ ದೂರ ಮಾಡ್ಕೋಬೇಕಾಗತ್ತೆ ಎಂದು ಸಿಡುಕಲ್ಲಿ ಸಿಟ್ಟಲ್ಲಿ ಉತ್ತರಿಸಿ ಹೋದಳು. ಮುಂದೆ ಚಿಕ್ಕಪ್ಪನಿಗಾಗಿ ಗಂಡನನ್ನು ಸಹ ದೂರ ಮಾಡ್ಕೋತಾಳಂತೆ. ನಿಮಗೂ ಚಿಕ್ಕಪ್ಪನ ಮೇಲೆ ಅನುಮಾನ ಅಲ್ವಾ? ಶೌರ್ಯಂಗೂ ಅದೇ ಅನುಮಾನ. ಆದರೆ ಇಲ್ಲಿ ಸಣ್ಣ ಟ್ವಿಸ್ಟ್ ಇದೆ. ಈಗಾಗಲೇ ಕ್ಲೂ ಸಿಕ್ಕಿರುತ್ತೆ ನಿಮಗೂ. ಮುಂದಿನ ಎಪಿಲಿ ಇನ್ನೂ ಕ್ಲಾರಿಟಿ ಕೊಡ್ತೀನಿ. ಎಂದಿನಂತೆ ತಮ್ಮ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.